ಟಾಕ್ಸಿಕ್ ಸಿನಿಮಾ ಇವಾಗ ನಡೀತಾ ಇದೆ. ನಿಮ್ಗೆ ಆ ಆಫರ್ ಬಂದ್ರೆ ಯಶ್ ಅವರ ಟೀಮಿಂದ ಏನ್ ರಿಯಾಕ್ಷನ್ ಇರುತ್ತೆ?
ಅಯ್ಯೋ, ನಾನು ಅತ್ತೆ ಬಿಡ್ತೀನಿ ಕಾಣುತ್ತೆ. ನಾನು ಎಕ್ಸ್ಪೆಕ್ಟೇ ಮಾಡಿಲ್ದೇ ಇರೋದೊಂದು ಅದು ಟಾಕ್ಸಿಕ್ ಸಿನಿಮಾ, ಅದು ಪ್ಯಾನ್ ಇಂಡಿಯಾ. ನಾನು ಅದೇ ನೀವ್ ಹೇಳ್ದಂಗೆ, ನಾನು ಹೇಳ್ದೆ ಅಲ್ಲ ಮ್ಯಾನಿಫೆಸ್ಟೇಷನ್ ಪ್ಯಾನ್ ಇಂಡಿಯಾ ಅಂತ, ಹಂಗೆ ನೀವ್ ಹೇಳ್ಬಿಟ್ರಿ. ಇವಾಗ ನಾಳೆನೆ ಕಾಲ್ ಬಂದ್ ಫಸ್ಟ್ ನಿಮ್ಗೆ ನಾನು ಕಾಲ್ ಮಾಡೋದು. ಅದರಷ್ಟು ಖುಷಿ, ಲೈಕ್ ಆ ಖುಷಿನ ಹೇಳ್ಕೊಳಕ್ ಆಗಲ್ಲ. ಪ್ರಾಬಬ್ಲಿ ನಾನು ಆ ಕಾಲ್ ಬಂದ ತಕ್ಷಣನೇ ಯಾರಿಗೂ ಹೇಳ್ಕೊಳಲ್ಲ. ಪ್ರಾಬಬ್ಲಿ ನಾನು ದೇವ್ರ ಹತ್ರ ಹೋಗ್ಬಿಟ್ಟು ದೇವ್ರಿಗೆ thanks ಹೇಳಕ್ ಇಷ್ಟಪಡ್ತೀನಿ. ಅಂಡ್ ಏನ್ ಹೇಳಿ, ಹಾರ್ಟ್ ಒಳಗಡೆ ಇರೋ ಒಂದು ಎಕ್ಸೈಟ್ಮೆಂಟ್ ನ ಓಪನ್ ಮಾಡಕ್ ಆಗಲ್ಲ, ಆ ತರ ಕುಣಿದಾಡ್ಬಿಡ್ತೀನಿ ನಾನು.
ಅಕ್ಷಿತಾ ಬೋಪಯ್ಯ ಅವ್ರನ್ನ ಒಂದ್ ವರ್ಡ್ ಡಿಸ್ಕ್ರೈಬ್ ಮಾಡ್ಬೋದು ಅಂದ್ರೆ ಹೇಗೆ?
Akshita, she is a very costly ಹೌದು, ಬಟ್ ಸಿಂಪಲ್ ಗರ್ಲ್ ಆಯ್ತಾ. ಅಂದ್ರೆ ಡ್ರೀಮ್ಸ್ ಅಲ್ಲಿ costly. She is a very simple girl. ಮತ್ತೆ ರಿಲೇಶನ್ಶಿಪ್ಗೆ ತುಂಬಾ ವ್ಯಾಲ್ಯೂ ಕೊಡ್ತೀನಿ. ಇವಾಗ ಎಲ್ಲೇ ಆದ್ರೂ ಅಷ್ಟೇ, ಇವಾಗ ನೀವು ಇವಾಗ ಪರಿಚಯ ಆದ್ರಿ, ನಂಗೆ ಇವಾಗ ನಿಮ್ಮ ಮಾತೆಲ್ಲ ಮಾತಾಡಿ ತುಂಬಾ ಇಷ್ಟ ಆಯ್ತು. I will keep that contact forever. ನಾನು ಓಕೆ ಇವತ್ತಿದ್ ಇವತ್ತಿಗೆ, ನಾಳೆಗೆ ನಾಳೆಗೆ ಅಂತೆಲ್ಲ. ನಂಗೆ ಒಬ್ರನ್ನ ಇಷ್ಟ ಆಯ್ತು, ಒಬ್ರ ಜೊತೆ ಜರ್ನಿ ಮಾಡಿದೆ, ಏನೇ ಇದ್ರು ಶೂಟ್ ಮಾಡಿದೆ ಅಂದ್ರು I continue. ಆ ಥರ ನಾನು ರಿಲೇಶನ್ಶಿಪ್ಗೆ ತುಂಬ ವ್ಯಾಲ್ಯೂ ಕೊಡ್ತೀನಿ. ಫ್ರೆಂಡ್ಸ್ ಆಗಲಿ, ಫ್ಯಾಮಿಲಿ ಆಗಲಿ, ಔಟ್ಸೈಡರ್ಸೇ ಆಗಲಿ, ಏನೇ ಆಗಲಿ. ಹಾಗೆ ನಂಗೆ ತುಂಬ, ಹಾಗೆ ನಾನು ಪ್ಯಾರ್ಲರ್ಲಿ ನಾನು ತುಂಬ ಸೆನ್ಸಿಟಿವ್. ಸೊ ನಂಗೆ ತುಂಬ ಇಷ್ಟ ಇರೋರು ಏನಾದರೂ <clears throat> ತುಂಬ ನೋವು ಆಗೋ ಥರ ಮಾತಾಡಿದ್ರೆ ಏನೇ ಆದ್ರೂ ತುಂಬ ಬೇಗ ಡೌನ್ ಆಗ್ಬಿಡ್ತೀನಿ ನಾನು. ಪ್ರೀತಿ ತೋರ್ಸೋರ್ಗೆ ತುಂಬಾನೇ ಚೆನ್ನಾಗಿರ್ತೀನಿ. ಆದರೆ ಅದೇ ಥರ ನಾನು ಯಾರ ಸುದ್ದಿಗೆ ಹೋಗಲ್ಲ. ನನ್ನ ಸುದ್ದಿಗೆ ಸುಮ್ಮನೆ ಸುಮ್ಮನೆ ಬಂದ್ರಂತೂ ನಾನು ಗನ್ ತಗೊಳ್ಳೋದೆ, ನಮ್ಮ ಅಪ್ಪಂದು ಊರಲ್ಲಿ ಇದೆಯಲ್ವಾ, ಶೂಟ್ ಮಾಡೋದೆ. ಟಾಕ್ಸಿಕ್ ಅಲ್ಲ, KGF ಯಾವ್ದು ಬೇಕು ಎಲ್ಲ ತರ ಗನ್ ಆ ಥರ. ಅಂಡ್ ಮೋರ್ ಫನ್ ಲವಿಂಗ್ ನಾನು.
ಕೂರ್ಗಲ್ ಎಲ್ಲ ಮನೇಲಿ.
ನಂಗೆ ತುಂಬಾ ಪ್ರೀತಿ ಹಂಚ್ಬೇಕು, ಎಲ್ರನ್ನೂ ಸ್ಮೈಲ್ ಮಾಡಿಸ್ಬೇಕು, ಮಾತಾಡ್ಬೇಕು, ಜೋಶಲ್ಲಿ ಇರ್ಬೇಕು ಅಷ್ಟೇ. ಅದು ಹೊಸಬ್ರೇ ಆಗ್ಲಿ ಯಾರೇ ಆಗ್ಲಿ.
ನಿಮ್ಗೆ ಈ ಆಕ್ಟ್ರೆಸ್ ಲಿಸ್ಟ್ ಅಲ್ಲಿ ಯಾರು ನಿಮ್ಗೆ ಇನ್ಸ್ಪೈರ್ ಮಾಡ್ದವ್ರು ಅಂತ, ಆಕ್ಟಿಂಗ್ ಇದ್ರಲ್ಲಿ ಆಕ್ಟ್ರೆಸ್ ಆಗಿ ನಿಮ್ಗೆ ಇನ್ಸ್ಪೈರ್ ಮಾಡ್ದವ್ರು?
ರಾಧಿಕಾ ಪಂಡಿತ್. ನಂಗೆ ಯಶ್ ರಾಧಿಕಾ ಪಂಡಿತ್ ಅವ್ರ ಮೇಲೆ ತುಂಬಾನೇ ರೆಸ್ಪೆಕ್ಟ್ ಇದೆ. It's because ನಾನು ಹೇಳ್ದಂಗೆ ಅವರು ಸೀರಿಯಲಿಂದನೇ ಬಂದಿರೋದು, ಮತ್ತೆ ಅವರು ಸ್ಟ್ರಗ್ಲಿಂಗ್ ಸ್ಟೇಜಿಂದ ಬಂದಿರೋದು, ಯಾರು ಸಪೋರ್ಟ್ ಇರಲಿಲ್ಲ. ಸೊ ನಾನು ಅವ್ರನ್ನ, ಮತ್ತೆ ಅವರು ಎಲ್ಲ ಹೀರೋಯಿನ್ಸು ನೆಗೆಟಿವ್ ಇಂಪ್ಯಾಕ್ಟ್ ತುಂಬಾನೇ ಆಗಿದೆ ಅಲ್ವಾ. ನಾನು ಅದೇ ಹೆಸರೆಲ್ಲ ಹೇಳಕ್ ಇಷ್ಟಪಡಲ್ಲ, ಬಟ್ ಎಲ್ರ ಮೇಲೇನೂ ಆಗಿದೆ. ಸೊ ಬ್ಯಾಡ್ ನೇಮಿಂದ ಇದಾಗಿದ್ದು. ಬಟ್ ರಾಧಿಕಾ ಪಂಡಿತ್ ಮ್ಯಾಮ್ ಮೇಲೆ ಇಲ್ಲಿ ತನಕನೂ ಯಾರು ಕೆಟ್ಟದ್ದು ಹೇಳೋದಾಗ್ಲಿ ಇಲ್ಲ ಬ್ಯಾಡ್ ಕಾಂಟ್ರವರ್ಸಿ ಆಗಲಿ ಏನಿಲ್ಲ. ಸೊ ನಂಗೆ ಅವ್ರ ಥರನೇ ಇರಬೇಕು ಅಂತ ಇನ್ಸ್ಪೈರ್ಡ್.
ಕಷ್ಟನ ಬರ್ಲಿ ಸುಖ ಬರ್ಲಿ ಇವ್ರೊಬ್ರಿಗೆ ಕಾಲ್ ಮಾಡಿ ನಾನು ಮಾತಾಡ್ತೀನಿ ಅನ್ನೋದು ಯಾರಿಗೆ?
ನಮ್ಮಮ್ಮ.
ಓಕೆ.
ಏನಿದ್ರು ನಮ್ಮಮ್ಮ.
ಅಷ್ಟಲ್ಲ, ಫ್ರೆಂಡ್ಸ್ ಆದ್ರೂ ಒಬ್ರಿಬ್ರು ಇದ್ದಾರೆ, ಅವ್ರ ಜೊತೆ ಹೇಳ್ಕೊತೀನಿ.
ಓಕೆ.
ಬಟ್ ಫಸ್ಟ್ ನೆನಪಾಗೋದು ಯಾರಿಗಾದ್ರೂ ಅಷ್ಟೇ ಅಲ್ವಾ, ಅಮ್ಮನೇ. ಇವಾಗ ಒಬ್ರು ನನ್ನ ಬಾಯ್ ಫ್ರೆಂಡ್ ಮೋಸ ಮಾಡಿದ್ರು ನಾನು ಅಮ್ಮನ್ಗೆ ಹೇಳ್ತೀನಿ, ಮಮ್ಮಿ ಅವ್ನು ನಂಗೆ ಮೋಸ ಮಾಡ್ಬಿಟ್ಟ ಅಂತ ಅನ್ಕೊಂಡು. ಅಷ್ಟು ಕ್ಲೋಸ್ ನಾನು ನಮ್ಮ ಅಮ್ಮನ ಜೊತೆ, ತಮ್ಮನ ಜೊತೆನೂ ಅಷ್ಟೇ.
ಓಕೆ.
ಬಟ್ ಅಮ್ಮನ್ಗೆ ಯಾವುದೇ ಅಮ್ಮಂದ್ರಾದ್ರೂ ಪೇಷನ್ಸ್ ಇರುತ್ತೆ ಕೇಳಕ್ಕೆ. ಆದ್ರೆ ನನ್ನ ತಮ್ಮನ್ಗೆ ಪೇಷಂಟ್ ಅಲ್ಲೇ ಇಲ್ಲ, ಒಂದೇ ಸತಿ ಹೇಳ್ತಾನೆ, ಒಂದೇ ಸತಿ ಸಾಯ್ಸಕ್ಕೆ ನೋಡ್ಬಿಡ್ತಾನೆ ಅವನು, ಅಷ್ಟು ವೈರಲ್. ಸೊ ಏನಿದ್ರು ಮಮ್ಮಿಗೆ.
ಸೋಲೋ ಡ್ರೈವ್ ಇಷ್ಟನಾ, ಜಾಲಿ ರೈಡ್ ಇಷ್ಟ?
ಸೋಲೋ
ಸೋಲೋ ಡ್ರೈವ್ ಇಷ್ಟನಾ ಅಥವಾ ಫ್ರೆಂಡ್ಸ್ ಜೊತೆ ಅಥವಾ ಫ್ಯಾಮಿಲಿ ಜೊತೆ ಜಾಲಿ ಆಗೋದು?
ಟೈಮ್ಸ್ ಸೋಲೋ ಡ್ರೈವ್ ನಂಗೆ ತುಂಬಾ ಇಷ್ಟ, for the peace of mind.
Okay.
ನಾನು ನನ್ನ ಕಾರು, ಹಾಡು ಅಷ್ಟೇ, ನನ್ನ ಪಾಡು ನಾನು ಹೋಗ್ತಾ ಇರ್ತೀನಿ, ಅದಿಷ್ಟ. ಮೋಸ್ಟ್ ಆಫ್ the time ಅದಿಷ್ಟ. ಅಂದ್ರೆ ಆ ಫ್ರೆಂಡ್ಸ್ ಜೊತೆ ಗ್ರೂಪ್ ಆಫ್ ಫ್ರೆಂಡ್ಸ್ ಆ ಥರ ಇಷ್ಟ ನನಗೆ.
ಸೂಪರ್ ಹೀರೋ ಪವರ್ ಸಿಕ್ತು ಅಂತ ಅನ್ಕೊಳ್ಳಿ, ನಾಳೆ ಬೆಳಿಗ್ಗೆ ಎದ್ದ ತಕ್ಷಣ ಏನ್ ಮಾಡಕ್ಕೆ ಇಷ್ಟಪಡ್ತೀರಿ?
ಏನ್ ನೀವು ಹಿಂಗೆಲ್ಲ ಹೇಳ್ತದೆ, ಹಿಂಗೆಲ್ಲ ಆಗ್ಬಿಟ್ರೆ ನಂಗೆ ಫುಲ್ ಖುಷಿ. ಫಸ್ಟ್ ಟಾಕ್ಸಿಕ್ ಅಂದ್ರಿ, ಇವಾಗ ಸೂಪರ್ ಹೀರೋ ಅಂತ ಇದೀರಾ, ಗೂಸ್ ಬಂಪ್ಸ್ ಬರ್ತಾ ಇದೆ. ಸೂಪರ್ ಹೀರೋ ಪವರ್ ಎಲ್ಲ ಸಿಕ್ಬಿಟ್ರೆ I don't know ಆ ಟೈಮಲ್ಲಿ ಏನ್ ಅನ್ಸುತ್ತೆ ಅಂತ ಅನ್ಕೊಂಡು ನನ್ಗೆ ಮಾಡಕ್ಕೆ ಗೊತ್ತಿಲ್ಲ.
ಟೈಮ್ ಮೆಷಿನ್ ಅಂತ ನಿಮ್ಮ ಹತ್ರ ಇದ್ರೆ, ಸೊ ನೀವು ಫ್ಯೂಚರ್ಗೆ ಟ್ರಾವೆಲ್ ಮಾಡ್ತೀರಾ ಇಲ್ಲ ಪಾಸ್ಟ್ಗೆ ಟ್ರಾವೆಲ್ ಮಾಡಕ್ಕೆ ಇಷ್ಟಪಡ್ತೀರಾ?
ನಾನು ಆಕ್ಚುಲಿ ಪಾಸ್ಟ್ ಟ್ರಾವೆಲ್ ಮಾಡಿ, ಹೌದು, ಅದನ್ನ ಏನ್ ಮಿಸ್ಟೇಕ್ ಮಾಡಿದೀನಿ ಅದನ್ನೆಲ್ಲ ಕರೆಕ್ಟ್ ಮಾಡ್ಬಿಟ್ಟು ಅಲ್ಲಿಂದ ಸ್ಟಾರ್ ಆಗ್ಬಿಡ್ತೀನಿ ನಾನು. ಯಾರ್ಯಾರನ್ನ ಕಟ್ ಮಾಡ್ಬೇಕು, ಯಾರ್ಯಾರು ನನ್ನ ಲೈಫಲ್ಲಿ ಇರ್ಬೇಕು, ಯಾವ ತಪ್ಪು ಮಾಡಿದ್ದೆ, ತಪ್ಪು ಮಾಡೋದಕ್ಕೆ ಯಾಕೆ ಹಿಂಗಾಯ್ತು ಅನ್ಕೊಂಡು ನಾನೇ ಇವಾಗ ಗೊತ್ತಲ್ವಾ, ಫ್ಯೂಚರ್ ಆದ್ರೆ ಗೊತ್ತಾಗಲ್ಲ, ಪಾಸ್ಟ್ನ ಕರೆಕ್ಟ್ ಮಾಡ್ಬಿಟ್ಟು ಟ್ರೈನ್ ತರ ಹೋಗ್ಬಿಡ್ತೀನಿ.